ಅಪ್ಪನ ಹೆಸರು ಬಂದು ಲಕ್ಷ್ಮೀಕಾಂತ ಅಂತ ಹೇಳಿ. ಸೊ ಅಪ್ಪ ಇವತ್ತಿಗೆ ಸೆರಾಕೇರಿ ಬರೋಕ್ಕೆ ಸ್ಟಾರ್ಟ್ ಮಾಡಿ ನಲವತ್ತೈದು ದಿನ ಆಯಿತು. ಸೊ ಅವ್ರಿಗೆ ಬಂದು ಸೆರಾಕೇರಿ ಬರೋಕ್ಕಿಂತ ಮುಂಚೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಸೊ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ಇವಾಗ ಕಾಮನ್ ಆಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ರಿಗೂ ಕಾಮನ್ ಆಗಿದೆ. ಬಟ್ ಅಪ್ಪ ಬಂದು ಈ ಪ್ರಾಬ್ಲಮ್ನ ಐದು ವರ್ಷಗಳಿಂದ ಸಫರ್ ಮಾಡ್ತಾ ಇದ್ದಾರೆ. ಸೊ ಈ ಪ್ರಾಬ್ಲಮಿಂದಾಗಿ ಎಂಡೋಸ್ಕೋಪಿ ಕೂಡ ಮಾಡಿಸಿದ್ರು. ಅವರು ಡೈಲಿ ಬಂದು ಏನು ಊಟ ಮಾಡ್ತಾ ಇದ್ರು, ಊಟ ಮಾಡಿ ಆದಮೇಲೆ ಅವ್ರಿಗೆ ವಾಮಿಟ್ ಆಗ್ತಾ ಇತ್ತು. ಯಾವುದರಿಂದ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ. ಸೊ ಬೆಳಗಿನ ಊಟ ಮಾಡಿದ್ರು ಏನಾಗ್ತಾ ಇತ್ತು ಅವ್ರಿಗೆ, ಹಾಗೆ ಸ್ವಲ್ಪ ವಾಮಿಟ್ ಆಗಿ ಸ್ವಲ್ಪ ಉಳ್ಕೊಳ್ಳೋದು. ಸೊ ನೈಟ್ ಹಿಂಗೆ ಆಗ್ತಾ ಇತ್ತು, ಮಧ್ಯಾಹ್ನ ಸೇಮ್ ಇದೇ ಪ್ರಾಬ್ಲಮ್ನೇ ಸಫರ್ ಮಾಡ್ತಾ ಇದ್ದಾರೆ. ಐದು ವರ್ಷಗಳಿಂದ ರೆಗ್ಯುಲರ್ ಆಗಿ ಅವರು ಟ್ಯಾಬ್ಲೆಟ್ ತಗೊಳ್ತಾನೆ ಇದ್ದಾರೆ. ಟ್ಯಾಬ್ಲೆಟ್ ತಗೊಂಡ್ರು ಕೂಡ ಅವರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬಂದು ಸರಿನೇ ಆಗಿಲ್ಲ ಅಪ್ಪ ಅಮ್ಮ. ಬಟ್ ಅಪ್ಪ ಬಂದು ಇವತ್ತಿಗೆ ಫಾರ್ಟಿ ಫೈವ್ ಡೇಸ್ ಆಯಿತು. ಸೊ ಇವಾಗ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಿ ಒಂದು ಬೆಸ್ಟ್ ರಿಸಲ್ಟ್ನ ತಗೊಂಡಿದ್ದಾರೆ. ಅವ್ರಿಗೆ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು, ಇವಾಗ ಫಾರ್ಟಿ ಫೈವ್ ಡೇಸ್ ಟ್ರೀಟ್ಮೆಂಟ್ನ ಮಾಡಿ ಏನೆಲ್ಲ ಗುಣ ಆಗಿದೆ. ಸೊ ಫೈವ್ ಇಯರ್ಸಿಂದನೂ ಕೂಡ ಬಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ನ ತಗೊಂಡಿದ್ದಾರೆ. ಆದ್ರೂ ಕೂಡ ಅವರ ಪ್ರಾಬ್ಲಮ್ ಸ್ವಲ್ಪನೂ ಕೂಡ ಕಡಿಮೆ ಆಗಿಲ್ಲ. ರೆಗ್ಯುಲರ್ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಅವರು ಒಂದು ಬೆಸ್ಟ್ ರಿಸಲ್ಟ್ನ ತಗೊಂಡಿದ್ದಾರೆ ಅಪ್ಪ ಅಮ್ಮ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ, ಕೇಳಿಸ್ಕೊಳ್ಳೋಣ. ಮುಂದೆ ಬನ್ನಿ ಬ್ರದರ್.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಗ್ಯಾಸ್ಟ್ರಿಕ್ ಇತ್ತು, ಫೈವ್ ಇಯರ್ಸಿಂದ ತುಂಬ ಸಫರ್ ಆಗ್ತಾಯಿದ್ದೆ. ಲಾಸ್ಟ್ ಇಯರು ನನಗೆ ಎಂಡೋಸ್ಕೋಪಿ ಮಾಡಿದರು. ಎಂಡೋಸ್ಕೋಪಿ ಮಾಡಾದಮೇಲೆ ಟ್ಯಾಬ್ಲೆಟ್ಸ್ ಏನು ಕೊಟ್ಟು ಇನ್ಫೆಕ್ಷನ್ ಇದೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಆ ಟ್ಯಾಬ್ಲೆಟ್ ಯೂಸ್ ಮಾಡಿದಾಗಷ್ಟೇ ನನಗೆ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು. ಬಟ್ ಆದರೂ ನನಗೆ ಊಟ ಜಾಸ್ತಿ ಮಾಡೋಕ್ಕಾಗ್ತಾಯಿರಲಿಲ್ಲ, ಒಂದು ಲಿಮಿಟ್ ಮಾತ್ರ ಊಟ ಮಾಡ್ತಾಯಿದ್ದೆ. ಆ ಪ್ರಾಬ್ಲಮಿಂದ ನನಗೆ ವಾಮಿಟ್ ಆಗ್ತಾಯಿತ್ತು. ನನಗೆ ಏನು ಊಟ ಮಾಡಿದ್ರೂ ವಾಮಿಟ್ ಆಗ್ತಾಯಿತ್ತು. ಮಧ್ಯಾಹ್ನ ಬ ಮತ್ತು ಬೆಳಿಗ್ಗೆ, ರಾತ್ರಿ ಎಲ್ಲನೂ ವಾಮಿಟ್ ಆಗ್ತಾಯಿತ್ತು. ಆ ಪ್ರಾಬ್ಲಮ್ಗೆ ನನಗೆ ಸೊಲ್ಯೂಷನ್ ಸಿಕ್ಕಲ್ಲ ಅಂತ ನಾನು ಇದು ಮಾಡ್ಕೊಂಡಿದ್ದೆ. ನಾನು ತುಂಬ ಬೇಜಾರಾಗ್ತಾಯಿದ್ದೆ. ಆ ಡಾಕ್ಟ್ರ್ ಹತ್ರ ಹೋದ್ರೂ ಸೊಲ್ಯೂಷನ್ ಸಿಕ್ಕಿರಲಿಲ್ಲ ನನಗೆ. ಇನ್ನು ಇಷ್ಟೇನೋ ನನಗೆ ಇನ್ನು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರಲಿಕ್ಕಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ನಾನು ಇನ್ನು ಎಲ್ಲಿ ಕನ್ಸಲ್ಟ್ ಮಾಡಬೇಕು ಅಂತ ಆಲೋಚನೆ ಮಾಡ್ಕೊತಿರುವಾಗ ನನಗೆ ಈ ಸೆರಾಕೇರ್ ನನ್ನ ಫ್ರೆಂಡ್ ಪರಿಚಯ ಮಾಡಿದ್ರು. ಆವತ್ತಿಂದನೂ ಬರ್ತಾಯಿದ್ದೀನಿ. ಇವತ್ತಿಗೆ ಫಾರ್ಟಿ ಫೈವ್ ಡೇಸ್ ಆಯಿತು. ನನಗೆ ಊಟ ವಾಮಿಟ್ ಆಗೋದು ಕಂಪ್ಲೀಟಾಗಿ ನಿಂತೋಗಿದೆ. ಇಲ್ಲಿ ತನಕ ಯಾವುದು ವಾಮಿಟ್ ಆಗಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಬಂದಾಗ ಇಂಪ್ರೂವ್ಮೆಂಟ್ ಸಿಮ್ಟಮ್ಸ್ ಎಲ್ಲ ಆದಮೇಲೆ ಸ್ವಲ್ಪ ನನಗೆ ವಾಮಿಟ್ ಕಡಿಮೆ ಆಗ್ತಾ ಬಂತು.
ಏನೆಲ್ಲ ಇಂಪ್ರೂವ್ಮೆಂಟ್ ಸಿಂಟಮ್ಸ್ ಆಗಿತ್ತು ಬ್ರದರ್ ನಿಮಗೆ?
ಲೂಸ್ ಮೋಷನ್ ಆಗಿತ್ತು, ಹೆಡ್ಡೇಕ್ ಆಗಿತ್ತು. ಆಮೇಲೆ ನನಗೆ ಕಾನ್ಸ್ಟಿಪೇಷನ್ ಕೂಡ ಇತ್ತು, ಮೋಷನ್ಸ್ ಸರಿ ಆಗ್ತಾ ಇರಲಿಲ್ಲ. ಅದನ್ನು ಸ್ವಲ್ಪ ಈಗ ಕ್ಲಿಯರ್ ಆಗಿದೆ. ಈ ಥೆರಪಿಯಿಂದ ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ನಾನು ಬಿಫೋರ್ ಇದು ಖಾಲಿ ಹೊಟ್ಟೆಲೇ ಇಲ್ಲಿಗೆ ಬಂದು ಥೆರಪಿ ಮಾಡ್ತಿದ್ದೆ, ಬೆಳಗ್ಗೆನೇ ಬರ್ತಿದ್ದೆ. ಒಳ್ಳೆ ರಿಸಲ್ಟ್ ನನಗೆ ಸಿಕ್ಕಿದೆ. ಚೆನ್ನಾಗಿ ಗ್ಯಾಸ್ಟ್ರಿಕ್ ಎಲ್ಲ ಈಗ ಕಂಟ್ರೋಲ್ ಆಗಿದೆ. ಡೋಸೇಜ್ ಎಲ್ಲ ಕಡಿಮೆ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಊಟ ಏನೂ ವಾಮಿಟ್ ಆಗಲ್ಲ, ಗ್ಯಾಸ್ಟ್ರಿಕ್ ಫುಲ್ ಕಂಟ್ರೋಲ್ ಆಗಿದೆ.
ಓಕೆ, ಅವಾಗೆಲ್ಲ ಬಂದು ಗ್ಯಾಸ್ಟ್ರಿಕ್ಗೋಸ್ಕರ ಟ್ಯಾಬ್ಲೆಟ್ ತಗೊಳ್ತಾ ಇದ್ರಲ್ವಾ, ಗ್ಯಾಸ್ಟ್ರಿಕ್ ಬಂದು ಸರಿ ಆಗಿತ್ತಾ ಬ್ರದರ್?
ಕಂಟ್ರೋಲ್ ಆಗಿರಲಿಲ್ಲ. ಆ ಟ್ಯಾಬ್ಲೆಟ್ ತಗೊಂಡಾಗ ಮಾತ್ರ ಒಂದು ಸ್ವಲ್ಪ ಆ ಪವರಿಗೆ ಒಂದು ಸ್ವಲ್ಪ ಸಂಕಟ ಆಗೋದು, ಮತ್ತು ವಾಮಿಟ್ ಬಂದಂಗೆ ಆಗೋದು, ಆ ಥರ ಸ್ವಲ್ಪ ಗಾಬರಿ ಆಗೋದು, ಆ ಥರ ಎಲ್ಲ ಆಗ್ತಾ ಇರ್ತಿತ್ತು. ಯಾಕಂದರೆ ಅದು ಪ್ರಾಬ್ಲಮ್ಗೆ ಹೆವಿ ಡೋಸೇಜ್ ಕೊಟ್ಟಾಗೆಲ್ಲ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರ್ತಿತ್ತು. ಅವ್ರನ್ನ ಕೇಳಿದರೆ ಇಲ್ಲ ಇದು ಅಷ್ಟೇ, ನೀವು ಕಡಿಮೆ ಊಟ ಮಾಡಿರಿ, ಕಡಿಮೆ ಊಟ ಮಾಡಿರಿ ಅಂತ ಹೇಳ್ತಿದ್ರು. ಖಾರ ತಿನ್ನೋಕೆ ಆಗ್ತಿರ್ಲಿಲ್ಲ, ಮತ್ತು ಹುಳಿ ತಿನ್ನೋಕ್ಕಾಗ್ತಿರ್ಲಿಲ್ಲ, ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಬರೀ ಸಪ್ಪಂದು ಮಾತ್ರ ಊಟ ಮಾಡ್ತಾಯಿದ್ದೆ. ಅದು ಕೂಡ ರೈಸು ಮತ್ತು ರೊಟ್ಟಿ ಇದು ಎರಡೇ ಬಿಟ್ಟರೆ ಬೇರೆ ತಿಂತಾ ಇರಲಿಲ್ಲ. ಇತ್ತೀಚೆಗೆ ಒಂದು ಆರು ಏಳು ತಿಂಗಳಿಂದ ರೈಸ್ ಮತ್ತು ರೊಟ್ಟಿ ಎರಡೇ ನನಗೆ ನಿಲ್ತಾ ಇದ್ದಿದ್ದು. ಏನು ತಿಂದ್ರೂ ವಾಮಿಟ್ ಆಗ್ತಾಯಿದ್ದು. ದೋಸೆ ತಿಂದರೆ ವಾಮಿಟ್, ಇಡ್ಲಿ ತಿಂದರೆ ವಾಮಿಟ್, ಚಪಾತಿ ತಿಂದರೆ ವಾಮಿಟ್, ಎಲ್ಲನೂ ವಾಮಿಟ್ ಆಗ್ತಾಯಿತ್ತು. ಬಟ್ ಈ ಥೆರಪಿ ಬಂದಾಗಿಂದ ನನಗೆ ವಾಮಿಟ್ ಕಂಪ್ಲೀಟಾಗಿ ನಿಂತು ಹೋಗಿದೆ, ವಾಮಿಟ್ ಆಗ್ತಾನೇ ಇಲ್ಲ.
ಓಕೆ, ನಿಮ್ಮ ಥರ ಪ್ರಾಬ್ಲಮ್ನೇ ತುಂಬ ಜನ ಸಫರ್ ಮಾಡ್ತಾ ಇದ್ದಾರೆ. ಗ್ಯಾಸ್ಟ್ರಿಕ್ ಇದೆ ಅಂತ ಹೇಳಿ ರೆಗ್ಯುಲರ್ ಆಗಿ ಬಂದು ಟ್ಯಾಬ್ಲೆಟ್ನೇ ತಿಂತಾ ಇರ್ತಾರೆ. ಸೊ ಅಂತ ಅಪ್ಪ ಅಮ್ಮಂದ್ರಿಗೆ ಬಂದು ನೀವೇನು ಸಜೆಸ್ಟ್ ಮಾಡಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಫೈವ್ ಇಯರ್ಸಿಂದ ಟ್ಯಾಬ್ಲೆಟ್ ಯೂಸ್ ಮಾಡಿದ್ದೀನಿ. ಬಟ್ ನನಗೆ ಯಾವುದು ಆ ಟೈಮ್ ಸರ್ಟೆನ್ ಟೈಮಲ್ಲಿ ಅಂದರೆ ಆ ಟೈಮಿಗೆ ಮಾತ್ರ ನನಗೆ ಸ್ವಲ್ಪ ನನಗೆ ರಿಸಲ್ಟ್ ಅನ್ನೋದು ಸಿಗ್ತಾಯಿತ್ತು. ಬಟ್ ನನಗೆ ಬೇರೆ ಕಮ್ ಕಣ್ಣು ಇದು ಪರ್ಮನೆಂಟ್ ಆದ ಸೊಲ್ಯೂಷನ್ ನನಗೆ ಸಿಗ್ತಿರಲಿಲ್ಲ. ಬಟ್ ನನಗೆ ಯಾವಾಗಾದರೂ ಇಲ್ಲಿ ಥೆರಪಿಗೆ ಬಂದಿದ್ದೀನೋ ನನಗೆ ನನಗೆ ಕಾನ್ಫಿಡೆಂಟ್ ಬಂದಿದೆ, ನಾನು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಇಲ್ಲದೆ ಲೈಫ್ನ ಲೀಡ್ ಮಾಡ್ಬೋದು ಅಂತ.
ಓಕೆ, ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಹೊಸ್ದಾಗಿ ಬರೋರು ಏನಿದ್ದೀರಿ, ಗ್ಯಾಸ್ಟ್ರಿಕ್ ಮತ್ತು ನಿಮ್ಮ ಬೇರೆ ಬೇರೆ ಸಮಸ್ಯೆಗಳಿಗೆಲ್ಲ ಇಲ್ಲಿ ಸೊಲ್ಯೂಷನ್ ಇದೆ. ಮತ್ತು ಇಲ್ಲಿ ಬ್ಲ ರಕ್ತ ಸುಡುತ್ತೆ ಮತ್ತು ಮೂಳೆ ಮೂಳೆ ಎಲ್ಲ ಪುಡಿ ಪುಡಿ ಆಗುತ್ತೆ ಅನ್ನೋದನ್ನು ಆ ವದಂತಿಗಳಿಗೆ ನೀವು ಕಿವಿಗೊಡಬೇಡ್ರಿ. ನೀವು ಬರ್ರಿ, ಹೇಳೋ ಮಾತು ಕೇಳಬೇಡ್ರಿ, ಬಂದು ಫೀಲಾಗಿ. ಚೆನ್ನ ಥೆರಪಿ ಚೆನ್ನಾಗಿದೆ, ನಿಮ್ಗೆ ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ. ಸೈಡ್ ಎಫೆಕ್ಟ್ ಏನೋ ಇಂಪ್ರೂವ್ಮೆಂಟ್ ಸಿಮ್ಟಮ್ಸ್ ಆಗುತ್ತೆ, ಭಯ ಪಡಬೇಡ್ರಿ, ಎಲ್ಲ ಎಲ್ಲ ಕ್ಯೂರ್ ಆಗುತ್ತೆ ಇಲ್ಲಿ.
Thank you.